JS Saraswati ವ್ಲಾಗ್ಗೆ ಸ್ವಾಗತ. ಜೋಳದ ರೊಟ್ಟಿ ನಿಮಗೆ ಒಂದು ಸಲ ಮಾಡಿ ತೋರಿಸಿದ್ದೆ. ಅದು ಬಡ್ದಿದ್ದು, ಬಡಿತಾರೆ ಅಂತ ಹೇಳ್ತಾರಲ್ಲ ಆ ಥರ. ಈ ಥರ ಕೈಯಲ್ಲಿ ಅಂಗೈಯಲ್ಲಿ ಬಡಿದು ಬಡಿದು ಮಾಡೋದು. ಈಗ ಲಟ್ಟಿಸಿ ಮಾಡೋಣ, ನಿಮ್ಗೆ ಅದು ಈಸಿ ಆಗುತ್ತೆ. ಬಡಿಯೋದೀಗ ಎಲ್ಲರಿಗೂ ಕಷ್ಟ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಲಟ್ಟಿಸೋದು ಕಲ್ತಿದ್ದಾರೆ. ಅದನ್ನು ಮಾಡಿ ತೋರಿಸೋಣ ನೋಡಿ. ಒಂದು ಅರ್ಧ ಕೆ ಜಿಗಿಂತ ಕಮ್ಮಿ, ಒಂದು 400 ಗ್ರಾಮ್ಸ್ ಅನ್ನಿ ಅಷ್ಟು ಹಿಟ್ಟಿಗೆ ಬಿಸಿನೀರು ಕಾಯಿಸ್ಕೊಂಡು ಅದೆಷ್ಟು ಹಿಡಿಸುತ್ತೋ ಅಷ್ಟನ್ನು ಹಾಕಿ ಮಧ್ಯದಲ್ಲಿ ಗುಳಿ ಮಾಡಿ ಅದರಲ್ಲಿ ಹಾಕಿ ಮತ್ತು ನಾದಬೇಕು ಚೆನ್ನಾಗಿ. ಯಾವ ಥರ ಲಟ್ಟಿಸೋದು ಅಂತ ನೋಡೋಣ. ನೀವು ಮಾಡ್ಕೋಬೋದು. ಈಗಿನ ಕಾಲದಲ್ಲಿ ಅದು ಮಿಲೆಟ್ ಆಗಿರೋದ್ರಿಂದ ರಾಗಿ ಜೊತೆ ಇದನ್ನು ತಿನ್ಬೋದು.
ಇಟ್ರೆ ಇದು ಆನ್ ಮಾಡಲಿ.
ಮಾಡ್ತೇನೆ ನೋಡಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು, ಪೂರಿ ಹಿಟ್ಟಿಗಿಂತ ಒಂದು ಸ್ವಲ್ಪ, ಪೂರಿ ಹಿಟ್ಟು ಮತ್ತು ಚಪಾತಿ ಹಿಟ್ಟಿಗಿಂತ ಮಧ್ಯ ಇರಬೇಕು, ಆಯಿತಾ? ಈ ಥರ ಮಾಡಿಕೊಂಡು ಉಂಡೆಗಳು ನೋಡಿ ಎಷ್ಟು ಚೆನ್ನಾಗಿ ನಾವು ಇಂಡಾಲಿಯಮಲ್ಲೂ ಸ್ಟೀಲಲ್ಲೂ ಸಿಗ್ತವೆ. ಇಲ್ಲದಾದರೆ ಈ ಥರ ಒಂದು ಪೈಪಲ್ಲಿ ಉಜ್ಕೋಬೋದು. ಲಟ್ಟಣಿಗೆಯಲ್ಲಿ ಉಜ್ಬೇಕಾದ್ರೆ ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಉಜ್ಬೇಕು, ಇಲ್ಲದೆ ಹೋದರೆ ಈ ಥರ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಫ್ಯಾಂಟಾಸ್ಟಿಕ್ ಅಲ್ವಾ? ಇದಕ್ಕೇನು ಬೇಕಾಗಿಲ್ಲ, ಸರಿ ಬಿಡು.
ನಾನು ನೋಡ್ತಾ ಇದ್ದೀನಿ ಅಪ್ಪ, ಏನ್ ಮಾಡ್ತಿದ್ದಾರೆ ನೋಡ್ತಾ ಇದ್ದೀನಿ. ಚಪಾತಿ.
ಇವಾಗ ಅದನ್ನು ಒಂದು ಒದ್ದೆ ಬಟ್ಟೆಯಿಂದ ನಾವು ಯಾವ ಕಡೆ ಹಿಟ್ಟು ಸವರಿರ್ತೀವೋ ಅದನ್ನೆಲ್ಲ ತೆಗೆದಾಕಬೇಕು. ಲಾಸ್ಟಲ್ಲಿ ನಿಮಗೆ ಇಂಟರ್ವ್ಯೂ ಮಾಡ್ತೀನಿ ನೋಡಿ. ಅದು ಉಬ್ತಾ ಬರುತ್ತೆ.
ನನಗೇನಂತಂದರೆ ಇದು ಎಷ್ಟು ಚೆನ್ನಾಗಿ ಅವರು ಲಟ್ಟಿಸ್ತಾರೆ ಅನ್ನೋದನ್ನು ನಿಮಗೆ ತೋರಿಸ್ಬೇಕು ಅಂತ ಹೇಳಿಬಿಟ್ಟು ನನಗೆ ಇಚ್ಛೆ ಇತ್ತು, ಅದನ್ನು ತೋರಿಸ್ತಿದ್ದೆ. ಉಬ್ಬೋದು ಕಾಣಿಸ್ತಿರ್ಬೋದಲ್ವ, ಪೂರಿ ಥರ ಉಬ್ಬುತ್ತೆ. ಇದೇ ಥರ ಕಪ್ಪು ಮಾಡೋಲ್ಲ, ಬೆಳ್ಳಗೆ ಇರ್ತವೆ ರೊಟ್ಟಿಗಳು. ನೋಡಿ
ರೊಟ್ಟಿ ಮಾಡ್ತಾ ಇದ್ದಾರೆ.
ನೋಡಿ ಇವಾಗ ಇಳಿತಾ ಇರುತ್ತೆ.
ಹ್ಞೂ.
ನೆಂಟರು.
ಹ್ಞೂ. ಸುತ್ತಾಡ ಹೋಗ್ತೀರಿ?
ಹ್ಞೂ,
ಸುತ್ತಾಡ ಹೋಗ್ತೀರಿ?
ಏನಂದೆ?
ದೇವಸ್ಥಾನ ಹೋಗ್ತೀರಿ ಅಂದ್ರೆ
ಅದ್ಯಾವುದೋ ದೇವಸ್ಥಾನ ಕಂಡಿಡ್ದೆ.
ಹೋಗಾಕತ್ತೀರಿ? ಏನು ಹೋಗಲ್ರಿ?
ಹೋಗ್ತೀನಿ,
ಏನು ಮಾಡ್ರಿ, ಪಲ್ಯ ಮಾಡ್ತೀರಿ?
ಪಲ್ಯ ಮಾಡ್ತೀನಿ, ಇದು ಎತ್ಬಿಟ್ಟ ಮೇಲೆ ಮಾಡ್ತೀನಿ ಬಿಡಿ. ಹ್ಞೂ ಹ್ಞೂ ಇಲ್ಲ, ನಾನು ಕಲ್ತ್ಕೊಂಡು ಮಾಡಿದೆ.
ಏನು ಸೌಂಡ್ ಬರಕತ್ತದ್ರಿ?
ಅವರೇನೋ ಮಾಡ್ತಾರೆ ತಿಂಡಿ. ಇದು ಕೊಬ್ಬರಿ ತುರಿಯೋದು.
ಹಾಂ.
ಹ್ಞೂ, ರೊಟ್ಟಿ ಮತ್ತು ಪಲ್ಯ ರೆಡಿಯಾಗಿದೆ. ಈಗ ಜೋಳದ ರೊಟ್ಟಿ ಲಟ್ಟಿಸಿದ್ದು ನಿಮಗೆ ಬಡಿದು ತೋರಿಸಿದ್ದೆ, ಇವಾಗ ಲಟ್ಟಿಸಿದ್ದು ಎಷ್ಟು ಚೆನ್ನಾಗಿದೆ ನೋಡಿ. ಸಾಫ್ಟಾಗಿ ನೀವು ವಸ್ತ್ರ ಇದ್ದಾಗಿದೆ, ರೇಷ್ಮೆ ವಸ್ತ್ರ ಇದ್ದಾಗಿದೆ, ಆಯಿತಾ. ಇವಾಗ ಪಲ್ಯ ಬದನೆಕಾಯಿ ಮತ್ತು ಕಾಲಿಫ್ಲವರ್ ನೋಡಿ, ಕಾಲಿಫ್ಲವರ್ ಹಾಕಿದ್ದು, ವಾಂಗಿಬಾತ್ ಪುಡಿ ಹಾಕಿದ್ದು ಪಲ್ಯ. ವಾಂಗಿಬಾತ್ ಪುಡಿ ಹಾಕಿ, ಬಿಸಿಬೇಳೆಬಾತ್ ಪುಡಿ ಹಾಕಿ, ಯಾವುದಾದ್ರೂ ಹಾಕಿ, ಆಯಿತಾ. J S Saraswati ವ್ಲಾಗ್ನಿಂದ ಮಾತಾಡ್ತಿದ್ದೀನಿ. ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ದಯವಿಟ್ಟು ಬೆಂಬಲ ನೀಡಿ, ಬೆಂಬಲ ಹಿಂತೆಗೆಯಬೇಡಿ. ನಿಮ್ಮ ಬೆಂಬಲವೇ ನಾನು ಮುನ್ನಡೆಯುವುದಕ್ಕೆ ಹಾದಿಯಾಗಿದೆ. ಇದೇ ವಂದನೆಗಳು. J S Saraswati vlog.